ಬಾಲಣ್ಣ ಆನೆಯ ಈ ಒಂದು ಸ್ಥಿತಿಗೆ ನಿಜವಾದ ಪ್ರಮುಖ ಕಾರಣ ಯಾರು? ಡಾಕ್ಟರ್ ಅಥವಾ ಮಾವುತನ? ಇವರ ಒಂದು ನಿರ್ಲಕ್ಷ್ಯತನ ಮತ್ತೆ ಇವರ ಒಂದು ಕೆಲಸಕ್ಕಾಗಿ ಪಾಪ ಮೂಕ ಪ್ರಾಣಿಯ ಒಂದು ಜೀವ ಸಾವು ಬದುಕಿನ ನಡುವೆ ಈಗ ಬಾಲಣ್ಣ ಒಂದು ಕಿವಿಯ ಒಂದು ಕಂಪ್ಲೀಟ್ ಸ್ಥಿತಿ ನಿಜವಾಗ್ಲೂ ಕೊಳೆತೋಗಿದೆ. ಯಾಕೆ ಈ ರೀತಿ ಮಾಡಿದ್ರು? ಇದನ್ನ ಗಮನಿಸೋಕೆ ಸರ್ಕಾರ ಏನ್ ಮಾಡ್ತಾ ಇದೆ? ಕಣ್ಮುಚ್ಚಿ ಕೂತಿದ್ಯಾ ಎನ್ನುವಂತ ಒಂದು ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಹೌದು, ಈ ವರ್ಷ ದಸರಾದಲ್ಲಿ ಬಾಲಣ್ಣ ಭಾಗಿಯಾಗಿದ್ದ. ಆ ಒಂದು ಟೈಮ್ ನಲ್ಲೇ ಬಾಲಣ್ಣಗೆ ಕಾಲು ನೋವು ಇತ್ತಂತೆ. ಸೊ ಕಾಲು ನೋವು ಇದ್ದಂತ ಕಾರಣ ಓವರ್ ಡೋಸ್ ಇಂಜೆಕ್ಷನ್ ಬಹುಶಃ ಕೊಟ್ಟಿದ್ದಾರೆ ಅನ್ಸುತ್ತೆ. ಇಲ್ಲಾಂದ್ರೆ ಈ ರೀತಿಯ ಒಂದು ಸ್ಥಿತಿ ಆಗ್ತಾ ಇರ್ಲಿಲ್ಲ. ಏನೋ ಎಡವಟ್ಟು ಡಾಕ್ಟರ್ ಕಡೆಯಿಂದ ಆಗಿದೆ ಅಥವಾ ಮಾವುತ ಕಡೆಯಿಂದನೂ ಸಹ ಆಗಿರ್ಬೋದು. ಆದ ಕಾರಣ ಪಾಪ ಬಾಲಣ್ಣ ಆನೆಯ ಒಂದು ಕಿವಿ ಸ್ಥಿತಿ ನಿಜವಾಗ್ಲೂ ಕೂಡ ಕಿವಿನೇ ಹೊರಟೋಗಿದೆ, ಕಿವಿ ಕೊಳೆತೋಗ್ಬಿಟ್ಟಿದೆ. ಸೊ ಈಗ ನೆಕ್ಸ್ಟ್ ಏನ್ ಮಾಡ್ತಾರೆ ಇವರು ಅಂದ್ರೆ ಬಹುಶಃ ಸರ್ಜರಿ ಮಾಡ್ತಾರೆ. ಒಂದು ಕಿವಿ ಮಾತ್ರ ಇನ್ನ ಬಾಲಣ್ಣಗೆ ಉಳಿಯೋದು. ಮತ್ತೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದೆ. ಪೇನ್ ಕಿಲ್ಲರ್ ಅನ್ನ ಸಹ ಕೊಟ್ಟಿರ್ತಾರೆ. ಈ ಎಲ್ಲಾ ಒಂದು ಸ್ಥಿತಿ, ಇದಕ್ಕೆ ಜವಾಬ್ದಾರಿ, ಇದಕ್ಕೆ ಹೊಣೆ ಯಾರು ತೆಗೆದುಕೊಳ್ತಾರೆ? ಇವ್ರಿಗೆ ಪನಿಷ್ಮೆಂಟ್ ಇಲ್ವಾ? ಸಕ್ಕರೆ ಬೈಲಿನಲ್ಲಿ ಈ ರೀತಿ ಬೇರೆ ಬೇರೆ ಆನೆಗಳು, ವಿಕ್ರಾಂತ್ ಆನೆ ತಗೊಂಡ್ರು ಕೂಡ ಸಿಕ್ಕಾಪಟ್ಟೆ ಗಾಯಗಳಾಗಿತ್ತು ವಿಕ್ರಾಂತ್ಗೆ. ಮತ್ತೆ ಅಡ್ಕ ಬಡ್ಕಗೂ ಕೂಡ ಆರೋಗ್ಯದ ಸಮಸ್ಯೆ. ಯಾಕೆ ಈ ರೀತಿ ಸಕ್ಕರೆ ಬೈಲು ನಿರ್ಲಕ್ಷ್ಯ ಮಾಡ್ತಾ ಇದೆ? ಸಕ್ಕರೆ ಬೈಲು ಒಳ್ಳೆ ಹೆಸರುವಾಸಿಯಾಗಿರುವಂತಹ ಆನೆ ಕ್ಯಾಂಪ್, ಬಟ್ ಈಗ ತುಂಬಾನೇ ಅಟ್ಟರಾಗಿ ಬಹಳ ಬೇಜವಾಬ್ದಾರಿಯಿಂದ.